ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ದಿಟ್ಟತನದಿಂದ ತಮ್ಮ ಹಕ್ಕು ಬಾಧ್ಯತೆಗಳಿಗಾಗಿ ಹೋರಾಡಿದರೆ ಮಾತ್ರ ಮಹಾತ್ಮ ಗಾಂಧೀಜಿಯವರು ಕನಸು ಕಂಡಂತಹ ನವಭಾರತ ನಿರ್ಮಾಣವಾಗುತ್ತೆ ಅಂತ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಆದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಳಿದ್ದಾರೆ ತಾಲೂಕಿನ ಸಿಕೆಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಮಂಗಳವಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ತಾಲೂಕು ಮಟ್ಟದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸೀಮಂತ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಮಾತನಾಡಿದರು ಮಹಿಳಾ ಆಯೋಗ ಇರೋದು ಹೆಣ್ಣಿನ ಹಕ್ಕುಗಳಿಗೋಸ್ಕರ ಹೋರಾಡುವಂತಹ ಆಯೋಗ ಹಕ್ಕು ಅಂದರೆ ನಿಮ್ಮ ಕಾನೂನು ಭದ್ರತೆ ಆರ್ಥಿಕ ಭದ್ರತೆ ನಿಮ್ಮ ಸಾಂಸ್ಕೃತಿಕ ಭದ್ರತೆ ರಾಜಕೀಯ ಭದ್ರತೆ ಹಾಗೂ ನಿಮ್ಮ ರಕ್ಷಣೆ ಹೀಗೆ ಪ್ರತಿಯೊಂದಕ್ಕೂ ಹೋರಾಡುವಂತಹ ಒಂದು ಆಯೋಗ ಸದಾ ನಿಮ್ಮ ಶ್ರೇಯಸ್ಸನ್ನ ಬಯಸುವ ಆಯೋಗ ಇದಾಗಿದೆ ಗ್ರಾಮೀಣ ಭಾಗದ ಈ ಆಸ್ಪತ್ರೆಯಲ್ಲಿ ಸರಿಯಾದ ಸ್ವಚ್ಛತೆ ಹಾಗೂ ಶಸ್ತ್ರಚಿಕಿತ್ಸೆಗೆ ಬೇಕಾದ ಸರಿಯಾದ ಪರಿಕರಗಳು ಇಲ್ಲದೆ ಇರುವುದು ತೀವ್ರ ಬೇಸರ ತಂದಿದೆ ಇಂತಹ ಅವ್ಯವಸ್ಥೆ ಹಾಗೂ ವೈದ್ಯರ ನಿರ್ಲಕ್ಷ್ಯದಿಂದಲೇ ಈ ಹಿಂದೆ ಈ ತಾಲೂಕಿನ ಮೂರು ಜನ ಗರ್ಭಿಣಿ ಸ್ತ್ರೀಯರು ಮೃತಪಟ್ಟಿರುವುದು ಎಂದು ಸಾರ್ವಜನಿಕರು ಬೇಸರವರಾಗಿದ್ದಾರೆ ಆ ಸ್ಕೀಮ್ಸ್ ಎಲ್ಲ ಬರುತ್ತಲ್ಲ ಪ್ರೆಗ್ನೆಂಟ್ ವಿಮೆನ್ಗೆ ಅದನ್ನೆಲ್ಲ ಕೊಡಿಸುವಂಥ ಕೆಲಸ ಮಾಡ ವೈಫಿಗೆ ಅದೆಲ್ಲ ಸರ್ಕಾರದಿಂದ ಅದೆಲ್ಲ ಬರುತ್ತಲ್ಲ ಬರುತ್ತೆ ಏನಿತ್ತು ಸರ್ಕಾರದಿಂದ ಏನಂತ ಅದು ಬಿಟ್ಟು ಇನ್ನೇನೇನಿದೆ ಅಲ್ಲ ಪ್ರೆಗ್ನೆಂಟ್ ವುಮೆನ್ಗೆ ಇನ್ನೇನೇನು ಕೊಡ್ತೀರಾ ಸರ್ಕಾರದಿಂದ ಪಿ ಎನ್ ಸಿ ಸರ್ವಿಸಸ್ಸು ಎ ಎಸ್ ವೈ ಇಲ್ಲಿ ಡಿಲಿವಿ ಆದಮೇಲೆ ಕೊಡ್ತೀವಿ ಏನು ಕೊಡ್ತೀರಾ ಸಿಕ್ಸ್ ಹಂಡ್ರೆಡ್ ರುಪೀಸ್ ಮೇಡಮ್ ಅರ್ಬನಲ್ಲಾದರೆ ರೂರಲಲ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಟಿ ಎನ್ ಸಿ ಸರ್ವೀಸಸ್ ಅನ್ನೋದು ಫ್ರೀ ಸ್ಕ್ಯಾನ್ ಮಾಡ್ತಾರೆ ಆಪ್ರೇಷನ್ ಫ್ರೀ ಇದು ಹೋಮ್ ಇದೆ ಪಿ ಎಚ್ ಎಸ್ ಆಶಾ ವರ್ಕರ್ಸು ಫಿ ಎನ್ वीडिक कड़ पारण‌गोस्ली गोड़न जाना जिन्यू착 Deし लोनम अभर मेरस बाजली कर अनलता ट्वा São जियर सभ्याशयारी Say जडिक मिरशी लोनम स्प्सatiा 6GG त्रस पिस भाले दिजान और सो बाज़न जान्ट और शाज़ा ख देडर जाजेद्स एकक टे आरश ಸೊ ಅವತ್ತು ಪಿ ಎಚ್ ಸಿಯಲ್ಲಿ ಡಾಕ್ಟ್ರ್ ಇರಲ್ಲ ಇರಲ್ಲ ಇದು ನೀವು ನನಗೆ ರಿಟರ್ನ್ ಅಲ್ಲಿ ಕೊಡಬೇಕು ನಿಮ್ ಮಗ ಅವ್ರಿಗಿದ್ರೆ ಅವ್ರು ಯಾಕೆ ಮಾಡ್ತಾರೆ ಏನ್ರಿ ಇವು ಅವ್ರೆ ಏನ್ರಿ ಈ ತರ ಆದ್ರೆ ಎಲ್ಲರೂ ಸ್ಯಾಡ್ ಮುಖ ಹಾಕಿ ನಿಂತ್ಕೊಂಡ್ಬಿಟ್ರೆ ಹೆಂಗೆ ಉತ್ತರ ಕೊಡೋರು ಯಾರು ಆ ಮಗು ಬೆರಳಿಂಗ್ ಆಗೋಯ್ತಲ್ಲ ಅಲ್ಲಾರಿ ಸಣ್ಣ ಒಂದು ಹಿಂಗ್ ಕೆರ್ಕೊಂಬಂದ್ರೆ ಟೆಕ್ ಬ್ಯಾಕ್ ಹಾಕ್ತಾರೆ ಹಾಸ್ಪಿಟ್ಲ್ ಅಲ್ಲಿ ಟೆಕ್ ಬ್ಯಾಕ್ಸ್ ಇಲ್ವಾ ಇದೆಯಾ ಇಲ್ವಾ ಹಳ್ಳಿ ಗಾಡಿದು ಏಟ್ ಬಿದ್ದು ಕಬಡ ಚಿಟ್ಕೊಂಡು ಯಾಕೆ ಹಾಕ್ಲಿಲ್ಲ ನೀನು ಬೇಡ ಕೋಟಿನ ಬಂದ್ ಮಾಡಿ ನನ್ನ ಪ್ರಕಾರ ಅಂದ್ರೆ ಯಾರು ಬರಂಗೇ ಇಲ್ಲ ಇಲ್ಲಿ ಯಾರು ಬರಂಗೇ ಇಲ್ಲ ಬಂದವರು ಸೀದಾ ಕಳಿಸ್ಬಿಡ್ತೀರಾ ನೀವು ನನಗೆ ಒಂದು ತಿಂಗಳು ಎಂಟು ದಿವಸ ಅಂತ ಮಾತ್ರ ದಯವಿಟ್ಟು ಹೇಳ್ಬೇಡಿ ಯಾಕೆಂದ್ರೆ ನನಗೆ ಅದು ನಿಜವಾಗ್ಲೂ ಇಷ್ಟ ಇಲ್ಲ ನಾನು ಎಲ್ಲೇ ಹೋದ್ರು ಯಾರು ಒಬ್ಬರು ಹೊಸ್ದಾಗ ಕೇಳಿದ್ರೆ ನಾನು ಹೀಗೆ ಬಂದಿದ್ದೀನಿ ಅಂತಾರೆ ಎಂಟು ದಿನ ಆಯ್ತು ಅಂತಾರೆ ಒಂದು ತಿಂಗಳು ಒಂದು ದಿನ ಆಗಿಲ್ಲ ಯಾಕೆ ನಿಮ್ಗೆ ಮೊದಲು ಕೆಲಸ ಮಾಡಿರೋ ಎಕ್ಸ್ಪೀರಿಯನ್ಸ್ ಇಲ್ವಾ ಇದೆ ಅಲ್ವಾ ಎಷ್ಟು ದಿನ ಬೇಕು ಬಂದಿದ ತಕ್ಷಣ ವಿಸಿಟ್ ಮಾಡಬೇಕು ನೋಡ್ಬೇಕು ಏನಿಲ್ಲ ಏನಿದೆ ಇದು ನಮ್ಮ ತಾಲೂಕು ಇದು ನನ್ನ ಜಿಲ್ಲೆ ಇದು ನನ್ನ ಆಸ್ಪತ್ರೆ ನನ್ನ ಗ್ರಾಮ ಹೌದಲ್ವಾ ಸರ್ಕಾರ ನಿಮ್ಮನ್ನು ನಂಬಿ ಎಲ್ಲ ನಡೆಸ್ತಾ ಇರೋದು ನೀವೇ ಹೆಂಗನ್ಬಿಟ್ರೆ ಹಿಂಗೆ